ನಮಸ್ತೆ, ಎಸ್ ಸರ್ಕಾರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಗ್ಯಾರಂಟಿಗಳ ಹಣ ಬಂದಿಲ್ಲವೆಂಬ ವಿಚಾರವಾಗಿ ಇಂದು ಮಲ್ಲೇಶ್ವರಂನಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿ, ಅದು ನನ್ನ ಇಲಾಖೆ ಬರಲ್ಲ, ಅದು ನಮಗೆ ಸಂಬಂಧಿಸಿದಲ್ಲ, ಬೇಗ ಕೊಡಿ ಅಂತ ನಾನು ಮನವಿ ಮಾಡಬಹುದು, ನಾನು ಸಂಬಂಧಿಸಿದವರಿಗೆ ಮನವಿ ಮಾಡ್ತೀನಿ ಎಂದಿದ್ದಾರೆ. ಇನ್ನು ಕಾಂಗ್ರೆಸ್ನಲ್ಲಿ ಗೊಂದಲ ವಿಚಾರವಾಗಿ ಮಾತನಾಡಿ, ಸುತ್ತಿ ಬಳಸಿ ಅದೇ ವಿಚಾರಕ್ಕೆ ಬರಬೇಡಿ, ನಮಗೂ ಸಹನೆ ಇದೆ, ನಮಗೂ ಒಂದು ಲಿಮಿಟ್ ಇದೆ, ಎಲ್ಲಾ ಗೊಂದಲವನ್ನ ಯಾರು ಶುರು ಮಾಡಿದ್ದಾರೋ ಅವರೇ ಮುಗಿಸಬೇಕು, ಸಂಬಂಧಪಟ್ಟವರನ್ನೇ ನೀವು ಕೇಳಬೇಕು ಎಂದಿದ್ದಾರೆ.
ಅಲ್ಲ ಸರ್, ಬೆಳಗಾವಿ ಜಿಲ್ಲೆಯಲ್ಲೂ ಫಲಾನುಭವಿಗಳಿದ್ದಾರೆ ಸರ್.
ನಿಮಗೆ ಇರ್ಬೋದು, ಇದ್ರೆ ಏನಾಯ್ತು, ಇದ್ರೆ ಏನಾಯ್ತು?
ಅಲ್ಲ ಸರ್, ಆಗ ಸರ್
ಸರ್, ಬರೀ ಒಂದೇ ಅಲ್ಲ ಸರ್,
ಅದು ಆ ಇಲಾಖೆಯವರೇ ನಡೆಸೋದು, ನಾ ಏನು ಮಾಡ್ರಿ ಅದಕ್ಕೆ?
ಪಡಿ ಪಡಿತರ
ಅಲ್ಲ ಸರ್
ನೀವು ಕ್ಯಾಬಿನೆಟ್ ದರ್ಜೆ ಸಚಿವರು ಸರ್, ಎಲ್ಲ ಇಲಾಖೆನೂ
ಗೃಹಲಕ್ಷ್ಮಿ.
ಇರ್ಬೋದೇ,
ಹಸ್ತಕ್ಷೇಪ ಮಾಡ್ಬೋದು.
ಅಲ್ಲ ಸರ್, ಚುನಾವಣೆಗೂ ಮುನ್ನ ಸರ್ಕಾರ ಬರ್ಬೇಕಾದ್ರೆ ಗ್ಯಾರಂಟಿ ಯೋಜನೆಗಳ ವಿಚಾರ ಕುರಿತಂತೆ ಪ್ರಸ್ತಾಪ ಮಾಡಿದ್ರಿ.
ಇರ್ಬೋದು,
ಈಗ ತಾವು ಕೂಡ ಭಾಗ ಆಗಿರೋದ್ರಿಂದ.
ಹೇಳ್ಬೋದು, ಬೇಕು ಕೊಡ ಅಂತ ಹೇಳ್ಬೋದು ಅಷ್ಟೇ. ಅದಕ್ಕಿಂತ ಹೆಚ್ಚು ಏನು ಮಾಡ್ಲಿಕ್ಕೆ ನಾವು ಅವ್ರಿಗೆ ಮಂತ್ರಿಗಳಿಗೆ ಹೇಳ್ಬೋದು ಬೇಕು ಕೊಡ ಅಂತ ಹೇಳ್ತೀವಿ ಅಷ್ಟೇ. ಅದಕ್ಕಿಂತ ಹೆಚ್ಚು ನಮಗೆ ಅವ್ರ ಲೆಕ್ಕಾಚಾರ, ಎಷ್ಟು ದುಡ್ಡು ಹೋಗ್ತದೆ ತಿಂಗಳಿಗೆ, ಏನು ಕೊಡಬೇಕು ಅಂತ ನಮಗೆ ಗೊತ್ತಿಲ್ಲ ರೀ. ಅವ್ರು ರಿಕ್ವೆಸ್ಟ್ ಮಾಡ್ತೀವಿ ನಾವು ಮಂತ್ರಿಗಳಿಗೆ ಬೇಕು ಕೊಡಿಸಿ ಅಂತ.
ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ,
ಅಲ್ಲ, ಸರ್ಕಾರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕೊಂಡಿದೆ ಸರ್. ಸಾಕಷ್ಟು ಜನರಿಗೆ ಸ್ಯಾಲ್ರಿ ಆಗ್ತಾ ಇಲ್ಲ. ಎಂ ಎಲ್ ಎಗಳು, ಪಿ ಎಗಳಿಗೆ ಸ್ಯಾಲ್ರಿ ಆಗ್ತಿಲ್ಲ ಅಂತ ಆರ್ಥಿಕ ಇಲಾಖೆಗೆ ಲೆಟರ್ ಬರೆದಿದ್ದಾರೆ. ಹೊರಗುತ್ತಿಗೆಯವ್ರಿಗಂತೂ ಆರೇಳು ತಿಂಗಳು ಸಂಬಳನೇ ಆಗಿಲ್ಲ. ಅಂದ್ರೆ ಸರ್ಕಾರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕೊಂಡಿದೆಯಾ?
ಇದು ಹೊಸದಲ್ಲ ರೀ, ಈ ಥರ ಡಿಲೇ ಆಗಿರೋದು ಹೊಸದಲ್ಲ. ಯಾವುದೇ ಸರ್ಕಾರ ಬಂದಾಗ ಡಿಲೇ ಆಗಿ ಪೇಮೆಂಟ್ ಮಾಡೋದು ಸ ನೂರಾರು ಉದಾಹರಣೆಗಳಿದಾವೆ. ಸೊ ನಮ್ಮ ಸರ್ಕಾರ ಬಂದ ಮ್ಯಾಗೆ ಆಗಿಲ್ಲ. ಸೊ ಹಿಂದಿನ ನೀವು ದಾಖಲೆ ತೆಗೆದು ನೋಡ್ರೆ ಆವಾಗ ಕೂಡ ಹಿಂಗೆ ಆಗಿದಂಥ ಉದಾಹರಣೆ ಡಿಲೇ ಪೇಮೆಂಟ್ ಆಗಿದ್ದು ಸಾಕಷ್ಟಿದೆ. ಅದು ಸಂಬಳ ಇರ್ಬೋದು, ಗುತ್ತಿಗೆದಾರರ ಪೇಮೆಂಟ್ ಇರ್ಬೋದು, ಬೇರೆ ಏನಾರು ಇರ್ಬೋದು, ಸಾಕಷ್ಟು ಸರಿ ಆಗಿದ್ದು ಉದಾಹರಣೆ ಇದೆ. ಆದರೆ ಕೊಡಲಿಕ್ಕೆ ಬೇಕು, ಸರ್ಕಾರ ಕೊಡ್ತದೆ, ಲೇಟ್ ಆದರೂ ಕೂಡ ಕೊಡಲೇಬೇಕು, ಕೊಡ್ತಾರೆ.
ಶಿರಾಡಿ ಘಾಟು ಸರ್, ಶಿರಾಡಿ ಘಾಟು ಚಾರ್ಮಾಡಿ ಘಾಟ್ ರಸ್ತೆ ಅಭಿವೃದ್ಧಿ ಎಲ್ಲಿ ಬಂತು ಸರ್?
ಹೇಳಿದ್ರೆ
ಟನಲ್
ಬಂದಿದೆ. ಅದು ನಾಳೆ ಮೀಟಿಂಗ್ ಇದೆ ನ್ಯಾಷನಲ್ ಹೈವೇದವ್ರ ಜೊತೆ. ನಾವು ಜೂನು ಮೂವತ್ತರೊಳಗೆ ಏನೋ ಮುಗಿಸ್ತೀವಿ ಅಂತ ಹೇಳಿದ್ದಾರೆ ಲಾಸ್ಟ್ ಟೈಮ್ ವಿಸಿಟ್ ಮಾಡಿದಾಗ. ಈಗ ನಾಳೆ ಇನ್ನೊಂದು ಸಾರಿ ಕೇಳ್ತೀವಿ ಅವ್ರು, ನಾಳೆ ಮೀಟಿಂಗ್ ಇದೆ.
ಟನಲ್ ಪ್ಲಾನ್ ಸರ್ ಹೇಗೆ ಸರ್?
ಇಲ್ಲ, ಎಕ್ಸಿಸ್ಟಿಂಗ್ ರೋಡು ಇದ್ದ ರೋಡನ್ನೇ ವೈಡ್ನಿಂಗ್ ಮಾಡಿ ಮಾಡೋದು ಅಷ್ಟೇ. ಅದು ಟನಲ್ ಅದು ಸಪ್ರೇಟ್ ಇಶ್ಯೂ, ಅದು ಇದು ಅದು ಬೇರೆ, ಅದು ಇನ್ನೂ ಬಂದೇ ಇಲ್ಲ ಅದು.
ಟನಲ್ಗೆ ಸಂಗ್ರಹ.